ಹಾಯ್, ನಮಸ್ತೆ. ಇವತ್ತು ನಾವು ಭಾರತೀಯ ಶಾಸ್ತ್ರೀಯ ನೃತ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ತೆ, ನಾನು ನಿಮ್ಮ ಹರ್ಷಿತಾ ಚರಣ್, ವಾಗ್ದೇವಿ ಕಲಾಕೇಂದ್ರದಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಭಾರತೀಯ ಶಾಸ್ತ್ರೀಯ ನೃತ್ಯಗಳ ಪ್ರಕಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಭಾರತೀಯ ಶಾಸ್ತ್ರೀಯ ನೃತ್ಯಗಳು 7 ವಿಭಾಗವಾಗಿದೆ. 7 ನೃತ್ಯಗಳು ಯಾವ್ದ್ಯಾವುದು ಅಂದರೆ ಭರತನಾಟ್ಯ, ಕೂಚುಪುಡಿ, ಕಥಕ್, ಕಥಕ್ಕಳಿ, ಮಣಿಪುರಿ, ಮೋಹಿನಿಯಾಟ್ಟಂ ಮತ್ತು ಒಡಿಸ್ಸಿ. ಇಷ್ಟು ಪ್ರಕಾರಗಳಲ್ಲಿ ಭಾರತೀಯ ಶಾಸ್ತ್ರೀಯ ನೃತ್ಯಗಳು ಹೊರಹೊಮ್ಮಿದ್ದು ಆಯಾ ರಾಜ್ಯದ ಶೈಲಿಗಳಲ್ಲಿ ಹಾಗೂ ಅವರದೇ ಆದಂತಹ ನೃತ್ಯ ಪ್ರಭೇದಗಳಲ್ಲಿ ಇದನ್ನು ಪ್ರದರ್ಶಿಸುತ್ತಾ ಬರುತ್ತಿದ್ದಾರೆ. ಹೀಗಾಗಿ ಭಾರತೀಯ ಶಾಸ್ತ್ರೀಯ ನೃತ್ಯಗಳಲ್ಲಿ 7 ವಿಧಗಳಿದ್ದು ಬಹಳ ಪ್ರಮುಖವಾದ ವಿಧ ಎಂದರೆ ಅದು ಭರತನಾಟ್ಯಂ. ಭರತನಾಟ್ಯಂ ಭರತ ಮುನಿಯಿಂದ 100 ಜನ ಶಿಷ್ಯರೊಡನೆ ಭೂಲೋಕಕ್ಕೆ ಬಂದು ಅವರು ಇದನ್ನು ನಮಗೆ ಪರಿಚಯ ಮಾಡಿದ್ದಾರೆ. ಹೀಗಾಗಿ ಭಾರತೀಯ ಶಾಸ್ತ್ರೀಯ ನೃತ್ಯಕ್ಕೆ ತನ್ನದೇ ಆದ ವೈಶಿಷ್ಟ್ಯತೆ ಇದ್ದು ಮುಂದಿನ ಅಧ್ಯಾಯದಲ್ಲಿ ಮತ್ತಷ್ಟು ವಿಡಿಯೋಗಳನ್ನು ತಿಳಿಸುತ್ತೇನೆ. Thank you.
ಏನಮ್ಮ ಇದು?